Darshan ಅವರ ಲಾಲಿಹಾಡು ಮತ್ತೆ ವಿರಾಟ್ ಸಿನಿಮಾದಲ್ಲಿ ಹಿರಿಯ ಕಲಾವಿದರಾಗಿ ನಟನೆಯನ್ನ ಮಾಡಿದ್ದಾರೆ. ಆ ಖುಷಿಲಿದ್ದಾರೆ Sulochana ರೈ ಅವರು. darshan ಅವರು ಆಚೆ ಬಂದಿದ್ರಿಂದ ಆ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಕೇಳೋಣ. ಅಮ್ಮ ನಮಸ್ತೆ.
ನಮಸ್ತೆ ಮಾ. ಮತ್ತು darshan ಅವರ ಎಲ್ಲ ಅಭಿಮಾನಿಗಳಿಗೆ ನಮಸ್ತೆ. ಯಾಕೆಂದರೆ ಅಭಿಮಾನಿಗಳೇ ಇವತ್ತು ಹೊರಗಡೆ ಬಂದಿದ್ದಾರೆ ಇರ್ಬೋದು, ಯಾಕೆಂದರೆ ಅವರು ಹೊರಗಡೆ ಬಂದಿರೋದು ತುಂಬ ಅಂದರೆ ತುಂಬ ಸಂತೋಷ ಆಗಿದೆ. ಅವ್ರು ನೆಮ್ಮದಿಯಾಗಿರಲಿ ಅಂತ ನಾನು ಅವ್ರ ಬಗ್ಗೆ ಆಶಿಸ್ತೀನಿ. ಮತ್ತು ಯಾವುದೇ ಒಬ್ಬ ಇಷ್ಟು ಗ್ರೇಟ್ ಒಬ್ಬ ನಟರಿಗೆ ಇಂಥ ಪರಿಸ್ಥಿತಿ ಬರಬಾರ್ದು. ಅಪ್ಪಿತಪ್ಪಿ ಆಗಿದೆ, ಯಾರೂ ತಪ್ಪು ಮಾಡದೇ ಇರೋಂಥ ವ್ಯಕ್ತಿಯಲ್ಲ. ಅವರು ತಪ್ಪು ಮಾಡಿಲ್ಲ ಅಂತಲೇ ನಾನು ಇವತ್ತು ಅಂದ್ಕೊಂಡಿದ್ದೀನಿ, ನಮ್ಮ ಅಭಿಮಾನಿಗಳು ಅಂದ್ಕೊಂಡಿದ್ದಾರೆ, ನಾನು ಅವ್ರ ಅಭಿಮಾನಿ. ಅವ್ರು ನೆಮ್ಮದಿಯಾಗಿರಲಿ ಅಂತ ನಾನು ತುಂಬ ತುಂಬ ಬಯಸ್ತೀನಿ. ಅವ್ರು ಯಾವಾಗ್ಲೂ ಮುಂದೆ ಹೇಗೆ ಅವರು ಮೊದಲ ಥರ ಚಿತ್ರ ಮಾಡ್ತಿದ್ರು ಹಾಗೆ ಮಾಡಲಿ, ಅದೇ ನನ್ನ ಒಂದು ಬಯಕೆ. ಮತ್ತು ಅಭಿಮಾನಿಗಳೆಲ್ಲ ಮಾಡಲಿ ಅಂತ ಕಾಯ್ತಾ ಇದ್ದಾರೆ. ಈಗ ಅವ್ರವ್ರ ಆರೋಗ್ಯ ಸ್ವಲ್ಪ ಸರಿ ಇಲ್ಲ, ಅವ್ರು ಸುಧಾರಿಸ್ಕೊಳ್ಳಿ, ಆಮೇಲೆ ಮಾಡಲಿ. ಅದಕ್ಕಿಂತ ಹೆಚ್ಚಾಗಿ ನಾನೇನು ಮಾತಾಡಲ್ಲ. ಲಾಲಿ ಹಾಡು ನಾವು ಮಾಡಬೇಕಾದ್ರೆ ಅವ್ರಿಗೆ ತುಂಬ ಮುಜುಗರ, ಹೆಂಗಸ್ರ ಜೊತೆ ಮಾತಾಡಬೇಕು ಅಂತಂದರೆ. ಅಂಥ ವ್ಯಕ್ತಿ ಇವತ್ತೇನೋ ಮಾಡಿದ್ದಾರೆ ಅಂದರೆ ನಾವೆಲ್ಲ ನಂಬಲ್ಲ. ಯಾಕೆ ಅಂತಂದರೆ ಅವ್ರನ್ನ ನಾವು ಎರಡು ಪಿಕ್ಚರ್ ಮಾಡಿರ್ಬೋದು, ಅವನ್ನೇ ನಾವು ದೂರದಿಂದ ತುಂಬ ನೋಡಿದ್ದೀವಿ. ಅವ್ರು ಎಷ್ಟೆಷ್ಟು ಎಲ್ರಿಗೂ ಹೆಲ್ಪ್ ಮಾಡಿದ್ದಾರೆ, ಮಠ ಇರ್ಬೋದು, ಒಬ್ಬ operation ವ್ಯಕ್ತಿಗಳಿರ್ಬೋದು, ತುಂಬ ಸಹಾಯ ಮಾಡಿದ್ದಾರೆ. ದೇವರು ಅವ್ರಿಗೆ ಯಾವತ್ತೂ ಕೈ ಬಿಡಲ್ಲ. ಅವ್ರ ಜೊತೆ ಅವ್ರ ವೈಫು ಜೊತೆಗೆ ನಿಂತಿದ್ದಕ್ಕೆ ಅವ್ರಿಗೆ ಕೈ ಮುಗಿತೀನಿ. ಯಾವುದು ಕೋಪ ತಾಪ ಇಲ್ಲದೆ ಅವ್ರು ಹೋರಾಟ ಮಾಡಿದ್ದಾರೆ. ತುಂಬ ಧನ್ಯವಾದಗಳು.
ಓಕೆ ಅಮ್ಮ, ಏನಾಗಿದೆ ಏನೂ ಗೊತ್ತಿಲ್ಲ ಅಮ್ಮ. ಕಾನೂನು ಏನು ಡಿಸಿಷನ್ ತಗೊಳುತ್ತೆ ಎಲ್ಲರೂ ಕೂಡ ಅದಕ್ಕೆ ತಲೆ ಬಾಗ್ಲೇಬೇಕು. ಇನ್ನೊಂದ್ ಕಡೆ ರೇಣುಕಾ ಸ್ವಾಮಿ ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥದ್ದು. ಸೊ ಆ ಕುಟುಂಬದ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಆ ಕುಟುಂಬದ ಬಗ್ಗೆ ನಾನು ಹೇಳಬೇಕು ಅಂತಂದರೆ ಮೊದಲನೇ ತಪ್ಪು ರೇಣುಕಾಸ್ವಾಮಿ ಅವ್ರದ್ದೇ. ಯಾಕೆಂದರೆ ನಮ್ಮಂಥ ಕಲಾವಿದರು, ಅಂದರೆ ನಾನು ಅಂತ ಹೇಳ್ತಾ ಇಲ್ಲ, ಎಷ್ಟೋ ಜನ ಕಲಾವಿದರಿಗೆ ಅವರು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದಾರಂತೆ. ಆ ಮೆಸೇಜು ತನ್ನ ಫ್ಯಾಮಿಲಿನೇ ಕೆಲವರು, ಈಗ ಯಾರೋ ಒಂದು ಹುಡುಗಿಗೆ ಮಾಡಿದಾಗ ತನ್ನ ಗಂಡನೇ ಹೋಗಿ ಕೊಲೆ ಮಾಡಿಬಿಡ್ತಾನೆ ಅವನ್ನ, ಏ ನನ್ನ ಹೆಂಡ್ತಿಗೆ ಹಿಂಗೆ ಮಾಡಿದ್ಯೇನೋ ಅಂತ, ಆ ರೀತಿ ಇರುತ್ತೆ. ಅಂದರೆ ಆ ಕೋಪ ಅನ್ನೋದು ಅಂತಂದ್ಬಿಟ್ಟು ಮಾಡಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಆ ರೇಣುಕಾಸ್ವಾಮಿ ಮಾಡಿದ ತಪ್ಪು. ಅವ್ರ ಕುಟುಂಬಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಅವ್ರ ಮಿಸ್ಸಸ್ಗೆ ಈಗ ಡೆಲಿವರಿ ಆಗಿದೆ, ಮಗು ಆರೈಕೆ ಆಗಲಿ ಅವರ ಆರೈಕೆ ಆಗಲಿ ಚೆನ್ನಾಗಿರಲಿ. ನೀವು ಒನ್ ವೇ ನೋಡಬೇಡಿ, ಅವ್ರ ಹೆಂಡ್ತಿಗೆ ಹೇಳ್ತಾ ಇದ್ದೀನಿ, ಒನ್ ವೇ ನೋಡಬೇಡಿ, ಟೂ ವೇ ನೋಡಿ. ಯಾಕೆ ಅಂತಂತಂದರೆ ಒಬ್ಬ ಗಂಡಸು ತಪ್ಪು ಮಾಡಿದಾಗ ಅದನ್ನು ನೀವು ತಿದ್ದಬೇಕು, ನಿಮ್ಗೆ ಗೊತ್ತಿಲ್ಲ ಪಾಪ. ಅದೇಗೋ ಅದು ಪ್ರಚಾರ ಆಗಿ ಬೇರೆ ಲೇಡೀಸ್ಗೆಲ್ಲ ಆರ್ಟಿಸ್ಟ್ಗಳಿಗೆಲ್ಲ ಹೋಗಿ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ.
ಆದರೆ ಈ ಥರ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಅದು ಕೋಪದಲ್ಲಿ ಏನಾಯಿತು ಅಂತ ನಮಗೂ ಗೊತ್ತಿಲ್ಲ. ಕಾನೂನು ಮಾತ್ರ ಎಲ್ಲರೂ ತಲೆ ಬಾಗಲೇಬೇಕು.
ಇಷ್ಟು ಹಿರಿಯ ಕಲಾವಿದರಾದಂತಹ Sulochana ರೈ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ರೋಜಾ ಮನು ಪಾಟೀಲ್, republic Kannada, ಬೆಂಗಳೂರು. darshan ಅವರ ಲಾಲಿಹಾಡು ಮತ್ತೆ ವಿರಾಟ್ ಸಿನಿಮಾದಲ್ಲಿ ಹಿರಿಯ ಕಲಾವಿದರಾಗಿ ನಟನೆಯನ್ನ ಮಾಡಿದ್ದಾರೆ. ಆ ಖುಷಿಲಿದ್ದಾರೆ Sulochana ರೈ ಅವರು. darshan ಅವರು ಆಚೆ ಬಂದಿದ್ರಿಂದ ಆ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಕೇಳೋಣ. ಅಮ್ಮ ನಮಸ್ತೆ.
ನಮಸ್ತೆ ಮಾ. ಮತ್ತು darshan ಅವರ ಎಲ್ಲ ಅಭಿಮಾನಿಗಳಿಗೆ ನಮಸ್ತೆ. ಯಾಕೆಂದರೆ ಅಭಿಮಾನಿಗಳೇ ಇವತ್ತು ಹೊರಗಡೆ ಬಂದಿದ್ದಾರೆ ಇರ್ಬೋದು, ಯಾಕೆಂದರೆ ಅವರು ಹೊರಗಡೆ ಬಂದಿರೋದು ತುಂಬ ಅಂದರೆ ತುಂಬ ಸಂತೋಷ ಆಗಿದೆ. ಅವ್ರು ನೆಮ್ಮದಿಯಾಗಿರಲಿ ಅಂತ ನಾನು ಅವ್ರ ಬಗ್ಗೆ ಆಶಿಸ್ತೀನಿ. ಮತ್ತು ಯಾವುದೇ ಒಬ್ಬ ಇಷ್ಟು ಗ್ರೇಟ್ ಒಬ್ಬ ನಟರಿಗೆ ಇಂಥ ಪರಿಸ್ಥಿತಿ ಬರಬಾರ್ದು. ಅಪ್ಪಿತಪ್ಪಿ ಆಗಿದೆ, ಯಾರೂ ತಪ್ಪು ಮಾಡದೇ ಇರೋಂಥ ವ್ಯಕ್ತಿಯಲ್ಲ. ಅವರು ತಪ್ಪು ಮಾಡಿಲ್ಲ ಅಂತಲೇ ನಾನು ಇವತ್ತು ಅಂದ್ಕೊಂಡಿದ್ದೀನಿ, ನಮ್ಮ ಅಭಿಮಾನಿಗಳು ಅಂದ್ಕೊಂಡಿದ್ದಾರೆ. ನಾನು ಅವ್ರ ಅಭಿಮಾನಿ. ಅವ್ರು ನೆಮ್ಮದಿಯಾಗಿರಲಿ ಅಂತ ನಾನು ತುಂಬ ತುಂಬ ಬಯಸ್ತೀನಿ. ಅವ್ರು ಯಾವಾಗ್ಲೂ ಮುಂದೆ ಹೇಗೆ ಅವರು ಮೊದಲ ಥರ ಚಿತ್ರ ಮಾಡ್ತಿದ್ರು ಹಾಗೆ ಮಾಡಲಿ, ಅದೇ ನನ್ನ ಒಂದು ಬಯಕೆ. ಮತ್ತು ಅಭಿಮಾನಿಗಳೆಲ್ಲ ಮಾಡಲಿ ಅಂತ ಕಾಯ್ತಾ ಇದ್ದಾರೆ. ಈಗ ಅವರವರ ಆರೋಗ್ಯ ಸ್ವಲ್ಪ ಸರಿ ಇಲ್ಲ, ಅವ್ರು ಸುಧಾರಿಸ್ಕೊಳ್ಳಿ, ಆಮೇಲೆ ಮಾಡಲಿ. ಅದಕ್ಕಿಂತ ಹೆಚ್ಚಾಗಿ ನಾನೇನು ಮಾತಾಡಲ್ಲ. ಲಾಲಿ ಹಾಡು ನಾವು ಮಾಡಬೇಕಾದ್ರೆ ಅವ್ರಿಗೆ ತುಂಬ ಮುಜುಗರ, ಹೆಂಗಸ್ರ ಜೊತೆ ಮಾತಾಡಬೇಕು ಅಂತಂದರೆ. ಅಂಥ ವ್ಯಕ್ತಿ ಇವತ್ತೇನೋ ಮಾಡಿದ್ದಾರೆ ಅಂದರೆ ನಾವೆಲ್ಲ ನಂಬಲ್ಲ. ಯಾಕೆ ಅಂತಂದರೆ ಅವನ್ನ ನಾವು ಎರಡು ಪಿಕ್ಚರ್ ಮಾಡಿರ್ಬೋದು, ಅವನ್ನೇ ನಾವು ದೂರದಿಂದ ತುಂಬ ನೋಡಿದ್ದೀವಿ. ಅವ್ರು ಎಷ್ಟೆಷ್ಟು ಎಲ್ರಿಗೂ ಹೆಲ್ಪ್ ಮಾಡಿದ್ದಾರೆ. ಮಠ ಇರ್ಬೋದು, ಒಬ್ಬ operation ವ್ಯಕ್ತಿಗಳಿರ್ಬೋದು, ತುಂಬ ಸಹಾಯ ಮಾಡಿದ್ದಾರೆ. ದೇವರು ಅವ್ರಿಗೆ ಯಾವತ್ತೂ ಕೈ ಬಿಡಲ್ಲ. ಅವ್ರ ಜೊತೆ ಅವ್ರ ವೈಫು ಜೊತೆಗೆ ನಿಂತಿದ್ದಕ್ಕೆ ಅವ್ರಿಗೆ ಕೈ ಮುಗಿತೀನಿ. ಯಾವುದು ಕೋಪ ತಾಪ ಇಲ್ಲದೆ ಅವ್ರು ಹೋರಾಟ ಮಾಡಿದ್ದಾರೆ. ತುಂಬ ಧನ್ಯವಾದಗಳು.
ಓಕೆ ಅಮ್ಮ, ಏನಾಗಿದೆ ಏನೂ ಗೊತ್ತಿಲ್ಲ ಅಮ್ಮ. ಕಾನೂನು ಏನು ಡಿಸಿಷನ್ ತಗೊಳುತ್ತೆ ಎಲ್ಲರೂ ಕೂಡ ಅದಕ್ಕೆ ತಲೆ ಬಾಗ್ಲೇಬೇಕು. ಇನ್ನೊಂದ್ ಕಡೆ ರೇಣುಕಾ ಸ್ವಾಮಿ ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥದ್ದು. ಸೊ ಆ ಕುಟುಂಬದ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಆ ಕುಟುಂಬದ ಬಗ್ಗೆ ನಾನು ಹೇಳಬೇಕು ಅಂತಂದರೆ ಮೊದಲನೇ ತಪ್ಪು ರೇಣುಕಾಸ್ವಾಮಿ ಅವ್ರದ್ದೇ. ಯಾಕೆಂದರೆ ನಮ್ಮಂಥ ಕಲಾವಿದರು, ಅಂದರೆ ನಾನು ಅಂತ ಹೇಳ್ತಾ ಇಲ್ಲ, ಎಷ್ಟೋ ಜನ ಕಲಾವಿದರಿಗೆ ಅವರು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದಾರಂತೆ. ಆ ಮೆಸೇಜು ತನ್ನ ಫ್ಯಾಮಿಲಿನೇ ಕೆಲವರು ಈಗ ಯಾರೋ ಒಂದು ಹುಡುಗಿಗೆ ಮಾಡಿದಾಗ ತನ್ನ ಗಂಡನೇ ಹೋಗಿ ಕೊಲೆ ಮಾಡಿಬಿಡ್ತಾನೆ ಅವನ್ನ, ಏ ನನ್ನ ಹೆಂಡ್ತಿಗೆ ಹಿಂಗೆ ಮಾಡಿದ್ಯೇನೋ ಅಂತ. ಆ ರೀತಿ ಇರುತ್ತೆ. ಅಂದರೆ ಆ ಕೋಪ ಅನ್ನೋದು ಅಂತಂದ್ಬಿಟ್ಟು ಮಾಡಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಆ ರೇಣುಕಾಸ್ವಾಮಿ ಮಾಡಿದ ತಪ್ಪು. ಅವ್ರ ಕುಟುಂಬಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಅವ್ರ ಮಿಸ್ಸಸ್ಗೆ ಈಗ ಡೆಲಿವರಿ ಆಗಿದೆ, ಮಗು ಆರೈಕೆ ಆಗಲಿ ಅವರ ಆರೈಕೆ ಆಗಲಿ ಚೆನ್ನಾಗಿರಲಿ.
ನೀವು ಒನ್ ವೇ ನೋಡಬೇಡಿ, ಅವ್ರ ಹೆಂಡ್ತಿಗೆ ಹೇಳ್ತಾ ಇದ್ದೀನಿ, ಒನ್ ವೇ ನೋಡಬೇಡಿ, ಟೂ ವೇ ನೋಡಿ. ಯಾಕೆ ಅಂತಂತಂದರೆ ಒಬ್ಬ ಗಂಡಸು ತಪ್ಪು ಮಾಡಿದಾಗ ಅದನ್ನು ನೀವು ತಿದ್ದಬೇಕು, ನಿಮ್ಗೆ ಗೊತ್ತಿಲ್ಲ ಪಾಪ. ಅದೇಗೋ ಅದು ಪ್ರಚಾರ ಆಗಿ ಬೇರೆ ಲೇಡೀಸ್ಗೆಲ್ಲ ಆರ್ಟಿಸ್ಟ್ಗಳಿಗೆಲ್ಲ ಹೋಗಿ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ. ಆದರೆ ಈ ಥರ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಅದು ಕೋಪದಲ್ಲಿ ಏನಾಯಿತು ಅಂತ ನಮಗೂ ಗೊತ್ತಿಲ್ಲ. ಕಾನೂನು ಮಾತ್ರ ಎಲ್ಲರೂ ತಲೆ ಬಾಗಲೇಬೇಕು.
ಇಷ್ಟು ಹಿರಿಯ ಕಲಾವಿದರಾದಂತಹ Sulochana ರೈ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ರೋಜಾ ಮನು ಪಾಟೀಲ್, republic Kannada, ಬೆಂಗಳೂರು. Darshan ಅವರ ಲಾಲಿಹಾಡು ಮತ್ತೆ ವಿರಾಟ್ ಸಿನಿಮಾದಲ್ಲಿ ಹಿರಿಯ ಕಲಾವಿದರಾಗಿ ನಟನೆಯನ್ನ ಮಾಡಿದ್ದಾರೆ. ಆ ಖುಷಿಲಿದ್ದಾರೆ Sulochana ರೈ ಅವರು. Darshan ಅವರು ಆಚೆ ಬಂದಿದ್ರಿಂದ ಆ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಕೇಳೋಣ. ಅಮ್ಮ ನಮಸ್ತೆ.
ನಮಸ್ತೆ ಮಾ. ಮತ್ತು Darshan ಅವರ ಎಲ್ಲ ಅಭಿಮಾನಿಗಳಿಗೆ ನಮಸ್ತೆ. ಯಾಕೆಂದರೆ ಅಭಿಮಾನಿಗಳೇ ಇವತ್ತು ಹೊರಗಡೆ ಬಂದಿದ್ದಾರೆ ಇರ್ಬೋದು, ಯಾಕೆಂದರೆ ಅವರು ಹೊರಗಡೆ ಬಂದಿರೋದು ತುಂಬ ಅಂದರೆ ತುಂಬ ಸಂತೋಷ ಆಗಿದೆ. ಅವ್ರು ನೆಮ್ಮದಿಯಾಗಿರಲಿ ಅಂತ ನಾನು ಅವ್ರ ಬಗ್ಗೆ ಆಶಿಸ್ತೀನಿ. ಮತ್ತು ಯಾವುದೇ ಒಬ್ಬ ಇಷ್ಟು ಗ್ರೇಟ್ ಒಬ್ಬ ನಟರಿಗೆ ಇಂಥ ಪರಿಸ್ಥಿತಿ ಬರಬಾರ್ದು. ಅಪ್ಪಿತಪ್ಪಿ ಆಗಿದೆ, ಯಾರೂ ತಪ್ಪು ಮಾಡದೇ ಇರೋಂಥ ವ್ಯಕ್ತಿಯಲ್ಲ. ಅವರು ತಪ್ಪು ಮಾಡಿಲ್ಲ ಅಂತಲೇ ನಾನು ಇವತ್ತು ಅಂದ್ಕೊಂಡಿದ್ದೀನಿ, ನಮ್ಮ ಅಭಿಮಾನಿಗಳು ಅಂದ್ಕೊಂಡಿದ್ದಾರೆ, ನಾನು ಅವ್ರ ಅಭಿಮಾನಿ. ಅವ್ರು ನೆಮ್ಮದಿಯಾಗಿರಲಿ ಅಂತ ನಾನು ತುಂಬ ತುಂಬ ಬಯಸ್ತೀನಿ. ಅವ್ರು ಯಾವಾಗ್ಲೂ ಮುಂದೆ ಹೇಗೆ ಅವರು ಮೊದಲ ಥರ ಚಿತ್ರ ಮಾಡ್ತಿದ್ರು ಹಾಗೆ ಮಾಡಲಿ, ಅದೇ ನನ್ನ ಒಂದು ಬಯಕೆ. ಮತ್ತು ಅಭಿಮಾನಿಗಳೆಲ್ಲ ಮಾಡಲಿ ಅಂತ ಕಾಯ್ತಾ ಇದ್ದಾರೆ. ಈಗ ಅವರವರ ಆರೋಗ್ಯ ಸ್ವಲ್ಪ ಸರಿ ಇಲ್ಲ, ಅವ್ರು ಸುಧಾರಿಸ್ಕೊಳ್ಳಿ, ಆಮೇಲೆ ಮಾಡಲಿ. ಅದಕ್ಕಿಂತ ಹೆಚ್ಚಾಗಿ ನಾನೇನು ಮಾತಾಡಲ್ಲ. ಲಾಲಿ ಹಾಡು ನಾವು ಮಾಡಬೇಕಾದ್ರೆ ಅವ್ರಿಗೆ ತುಂಬ ಮುಜುಗರ, ಹೆಂಗಸ್ರ ಜೊತೆ ಮಾತಾಡಬೇಕು ಅಂತಂದರೆ. ಅಂಥ ವ್ಯಕ್ತಿ ಇವತ್ತೇನೋ ಮಾಡಿದ್ದಾರೆ ಅಂದರೆ ನಾವೆಲ್ಲ ನಂಬಲ್ಲ. ಯಾಕೆ ಅಂತಂದರೆ ಅವನ್ನ ನಾವು ಎರಡು ಪಿಕ್ಚರ್ ಮಾಡಿರ್ಬೋದು, ಅವನ್ನೇ ನಾವು ದೂರದಿಂದ ತುಂಬ ನೋಡಿದ್ದೀವಿ. ಅವ್ರು ಎಷ್ಟೆಷ್ಟು ಎಲ್ರಿಗೂ ಹೆಲ್ಪ್ ಮಾಡಿದ್ದಾರೆ, ಮಠ ಇರ್ಬೋದು, ಒಬ್ಬ operation ವ್ಯಕ್ತಿಗಳಿರ್ಬೋದು, ತುಂಬ ಸಹಾಯ ಮಾಡಿದ್ದಾರೆ. ದೇವರು ಅವ್ರಿಗೆ ಯಾವತ್ತೂ ಕೈ ಬಿಡಲ್ಲ. ಅವ್ರ ಜೊತೆ ಅವ್ರ ವೈಫು ಜೊತೆಗೆ ನಿಂತಿದ್ದಕ್ಕೆ ಅವ್ರಿಗೆ ಕೈ ಮುಗಿತೀನಿ. ಯಾವುದು ಕೋಪ ತಾಪ ಇಲ್ಲದೆ ಅವ್ರು ಹೋರಾಟ ಮಾಡಿದ್ದಾರೆ. ತುಂಬ ಧನ್ಯವಾದಗಳು.
ಓಕೆ ಅಮ್ಮ, ಏನಾಗಿದೆ ಏನೂ ಗೊತ್ತಿಲ್ಲ ಅಮ್ಮ. ಕಾನೂನು ಏನು ಡಿಸಿಷನ್ ತಗೊಳುತ್ತೆ ಎಲ್ಲರೂ ಕೂಡ ಅದಕ್ಕೆ ತಲೆ ಬಾಗ್ಲೇಬೇಕು. ಇನ್ನೊಂದ್ ಕಡೆ ರೇಣುಕಾ ಸ್ವಾಮಿ ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥದ್ದು. ಸೊ ಆ ಕುಟುಂಬದ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಆ ಕುಟುಂಬದ ಬಗ್ಗೆ ನಾನು ಹೇಳಬೇಕು ಅಂತಂದರೆ ಮೊದಲನೇ ತಪ್ಪು ರೇಣುಕಾಸ್ವಾಮಿ ಅವ್ರದ್ದೇ. ಯಾಕೆಂದರೆ ನಮ್ಮಂಥ ಕಲಾವಿದರು, ಅಂದರೆ ನಾನು ಅಂತ ಹೇಳ್ತಾ ಇಲ್ಲ, ಎಷ್ಟೋ ಜನ ಕಲಾವಿದರಿಗೆ ಅವರು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದಾರಂತೆ. ಆ ಮೆಸೇಜು ತನ್ನ ಫ್ಯಾಮಿಲಿನೇ ಕೆಲವರು ಈಗ ಯಾರೋ ಒಂದು ಹುಡುಗಿಗೆ ಮಾಡಿದಾಗ ತನ್ನ ಗಂಡನೇ ಹೋಗಿ ಕೊಲೆ ಮಾಡಿಬಿಡ್ತಾನೆ ಅವನ್ನ, ಏ ನನ್ನ ಹೆಂಡ್ತಿಗೆ ಹಿಂಗೆ ಮಾಡಿದ್ಯೇನೋ ಅಂತ. ಆ ರೀತಿ ಇರುತ್ತೆ. ಅಂದರೆ ಆ ಕೋಪ ಅನ್ನೋದು ಅಂತಂದ್ಬಿಟ್ಟು ಮಾಡಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಆ ರೇಣುಕಾಸ್ವಾಮಿ ಮಾಡಿದ ತಪ್ಪು. ಅವ್ರ ಕುಟುಂಬಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಅವ್ರ ಮಿಸ್ಸಸ್ಗೆ ಈಗ ಡೆಲಿವರಿ ಆಗಿದೆ, ಮಗು ಆರೈಕೆ ಆಗಲಿ ಅವ್ರ ಆರೈಕೆ ಆಗಲಿ ಚೆನ್ನಾಗಿರಲಿ.
ನೀವು ಒನ್ ವೇ ನೋಡಬೇಡಿ, ಅವ್ರ ಹೆಂಡ್ತಿಗೆ ಹೇಳ್ತಾ ಇದ್ದೀನಿ, ಒನ್ ವೇ ನೋಡಬೇಡಿ, ಟೂ ವೇ ನೋಡಿ. ಯಾಕೆ ಅಂತಂತಂದರೆ ಒಬ್ಬ ಗಂಡಸು ತಪ್ಪು ಮಾಡಿದಾಗ ಅದನ್ನು ನೀವು ತಿದ್ದಬೇಕು, ನಿಮ್ಗೆ ಗೊತ್ತಿಲ್ಲ ಪಾಪ. ಅದೇಗೋ ಅದು ಪ್ರಚಾರ ಆಗಿ ಬೇರೆ ಲೇಡೀಸ್ಗೆಲ್ಲ ಆರ್ಟಿಸ್ಟ್ಗಳಿಗೆಲ್ಲ ಹೋಗಿ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ. ಆದರೆ ಈ ಥರ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಅದು ಕೋಪದಲ್ಲಿ ಏನಾಯಿತು ಅಂತ ನಮಗೂ ಗೊತ್ತಿಲ್ಲ. ಕಾನೂನು ಮಾತ್ರ ಎಲ್ಲರೂ ತಲೆ ಬಾಗಲೇಬೇಕು.
ಇಷ್ಟು ಹಿರಿಯ ಕಲಾವಿದರಾದಂತಹ Sulochana ರೈ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ರೋಜಾ ಮನು ಪಾಟೀಲ್, republic Kannada, ಬೆಂಗಳೂರು.